ಅಣ್ಣ, ಎತ್ತು ಕೊಡೋದಾ ಅಥವಾ ಕೊಡೋದೆ?
ಎತ್ತು ಕೊಡೋದೆ. ಕೊಡೋದೆ.
ಹಾ, ಏನ್ ರೇಟ್ ಹೇಳ್ತೀರಾ?
ನಲವತ್ತೊಂದು ಹೇಳಿದ್ನಿ.
ನಲವತ್ತೊಂದು ಸಾವಿರ ರೂಪಾಯಿ ಹೇಳಿದ್ರ ಸಿಂಗಲ್ಲು.
ಸಿಂಗಲ್.
ಏನ್ ರೇಟಿಗೆ ಕೇಳಿದ್ರು ಮಾರ್ಕೆಟ್?
ಮೂವತ್ತೆಂಟುವರೆಗೆ, ಮೂವತ್ತಕ್ಕೆ, ಮೂವತ್ತಾರಕ್ಕೆ ಕೇಳ್ತಾ ಇದ್ದಾರೆ.
ಮೂವತ್ತೆಂಟು ಮೂವತ್ತಾರು ಕೇಳ್ತಾರೆ, ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಯಾವ ಊರಿಂದ ಬಂದಿರೋದು?
ನಮ್ಮ ಚಳ್ಳಕೆರೆ ಪಕ್ಕ ಬೂದಿಹಳ್ಳಿ ಅಂತ.
ಚಳ್ಳಕೆರೆ ಪಕ್ಕ ಬೂದಿಹಳ್ಳಿ.
ಬೂದಿಹಳ್ಳಿ ಅಂತ.
ಹಾ, ಟೆಂಪೋದಾಗ ಎಷ್ಟು ಹಾಕೊಂಬಂದ್ರಿ?
ಒಂದೇ.
ಒಂದೇ? ಹಾ, ಗಿಟ್ಟತ್ತ ಒಂದು
ಇಲ್ಲ, ನಮ್ದೇ ಗಾಡಿ.
ಗಾಡಿ ನಿಮ್ದೇನಾ?
ಗಾಡಿ ನಮ್ದೇ.
ಹಾ ಹಾ,
ವಾರ ವಾರ ನಾಲ್ಕೈದು ತರ್ತಿದ್ದೆ.
ತರ್ತಿದ್ದಾ? ಹಾ ಹಾ, ಇವ ತಂದೆ.
ಈ ವಾರ ತಂದಿಲ್ಲ, ಇದೊಂದೇ ತಂದಿರೋದು.
ಹಳ್ಳಿ ಕಡೆ ಹೋಗ್ತೀಯಾ?
ಹಳ್ಳಿ ಕಡೆ ಹೋಗ್ತೀನಿ.
ಹಳ್ಳಿ ಕಡೆ ಹೋಗ್ತೀರಾ. ಹಾ, ಇದೊಂದೇ ತಂದಿರೋದು.
ಇದೊಂದೇ ತಂದಿರೋದು.
ಏನು ಕಿವಿಗೆ ಇದು ಹಾಕಿದೀರಾ? ಲೋನ್ ಐತಾ?
ಇಲ್ಲ ಇಲ್ಲ, ಅದು ಇನ್ಸೂರೆನ್ಸ್ ಮಾಡ್ಸಿರ್ತಾರ ಅವ್ರು.
ಹಾ ಹಾ, ಮಾಡ್ಕೋಬೋದ ಹೊಲ್ಮನೆ ಕೆಲ್ಸ?
ಮಾಡ್ಕೊಂಬೋದು ಇನ್ನು.
ಇನ್ನ ಮಾಡ್ಕೋಬೋದು.
ಇನ್ನ ಮಾಡ್ಕೊ ಕಡೆ ಇಲ್ಲ.
ಎಷ್ಟಲ್ಲ ಅಂದಣ? ಕಡೆಯಲ್ಲ.
ಕಡೆ.
ಕೂಡ ಸಿಗ್ತಿಲ್ಲ ಅಣ್ಣ, ಭಾರಿ ರೇಟ್ ಆಗ್ಬಿಡ್ತಾವೆ.
ತಾಣಕ್ ಬಂದಿದ್ದೀರಾ?
ಹ್ಞೂ ಅಣ್ಣ, ಬೇಸಾಯ ಮಾಡಕ್ ಬಂದಿವಿ. ಲಕ್ಷದ ಐವತ್ತು ಸಾವಿರ ಹೇಳ್ತಾರ ಅಣ್ಣ. ಬೇಸಾಯ ಮಾಡೋದ್ ಹೆಂಗಣ್ಣ ನಾವು?
ಲಕ್ಷದ ಐವತ್ ಸಾವಿರ ಹೇಳಿದ್ರೆ ಬೇಸಾಯ ಮಾಡಕ್ ಆಗಲ್ಲ, ಆಗ್ತಾನೆ ಇಲ್ಲ.
ಹಾ, ಹೇಳ್ ಆಗ್ತಾನೆ ಇಲ್ಲ ಅಣ್ಣ.
ಹಾ ಹಾ, ಅಂದ್ರೆ ಮೊದ್ಲಿಂದ ಓರಿಯಲ್ಲೇ ಬೇಸಾಯ ಮಾಡಿದಾರ?
ಹಾ, ಭಾರಿ ಇದು ಮಾಡ್ತದ ಅಣ್ಣ. ಹೌದಣ್ಣ, ಹಾ, ವ್ಯವಸಾಯದ ಅಣ್ಣ.
ಹಾ, ವ್ಯವಸ್ಥೆ ಇದಾರ. ಏನ್ ರೇಟ್ ತನಕ ಹುಡುಕಿದ್ರಿ?
ಇಲ್ಲೇ ಮುಂದೆ ನೋಡೋಣ, ಲಕ್ಷದ ಐವತ್ತು ಸಾವಿರ ಹೇಳ್ತಾರೆ ಇಲ್ಲೇ ಮುಂದಿರೋನು ಮುಂದೆ ಹೇಳ್ತದಾರ ನೋಡೋಣ, ಚೆನ್ನಾಗದಾವೆ.
ಇವು ಇವು ಮುಂದಿರೋ ಲಕ್ಷದ ಐವತ್ ಸಾವಿರ ಹಳ್ಳಿಕಾರ ಅಂತ ಅವು. ಹಾ ಹಾ,
ಲಕ್ಷದ ಐವತ್ತು ಸಾವಿರ ಹೆಂಗ್ ತಗೊಂಡ್ ಜೀವನ ಮಾಡ್ಬೇಕಣ್ಣ?
ನೋಡ್ರಿ, ಇವು ಚೆನ್ನಾಗಿದೆ. ಇವೇ ಅಣ್ಣ?
ಹಾ, ಅವೇ ಅವೇ ಕರೆ.
ನೋಡಿ, ಹಾ, ಇವು ಒಂದ್ ಲಕ್ಷದ ಐವತ್ ಸಾವಿರ ಹೇಳಿದ್ರಂತೆ, ಚೆನ್ನಾಗಿದಾವಂತೆ.
ಹಾ ಹಾ, ನಾವ್ ಹೆಂಗ ಅದಕ್ಕೆ ತಗೊಂಡೋಗಿ ಇದು ಮಾಡ್ಬೇಕು ಹೇಳಿ?
ರೈತರು ಈ ರೇಟ್ ಹೇಳಿದ್ರೆ ಹೆಂಗೆ ತಗೊಳೋದು? ಕರೆಕ್ಟ್, ನೀವ್ ಹೇಳೋದು ಕರೆಕ್ಟೇ. ಏನ್ ರೇಟಿಗೆ ಇರ್ಬೇಕು ಅಂತ ನಿಮ್ಮ ಈಗ ಅಂದ್ರೆ?
ನಮ್ದು ಲಕ್ಷದ ಐದು ಸಾವಿರ ಕೇಳಿದ್ವಣ್ಣ ಅಲ್ಲಿಗ.
ಲಕ್ಷದ ಐವತ್ ಐದ್ ಸಾವಿರ ರೂಪಾಯಿ ಕೇಳಿ.
ಮತ್ತೆ ಏನೋ ಅವ್ರದ್ದು ಇರ್ತತೆ ಮಾಲು, ನಮ್ಗೂ ಬೇಕಲ್ಲ.
ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಲಕ್ಷದ ಐದು ಸಾವಿರವರೆಗೆ ಕೇಳಿದ್ವಿ.
ಮೊದ್ಲಿಂದಾನು ಓರಿಯಲ್ಲೇ ನಾ ಮಾಡ್ತಿರೋದು.
ಹ್ಞೂ, ಓರೆಲ್ಲ ಮಾಡಿದ್ವಿ ಅಣ್ಣ ವ್ಯವಸಾಯ.
ಹಾ, ಯಾವ ಊರಣ್ಣ ತಮ್ದು?
ಹಿರೇಹಳ್ಳಿ, ಚಳ್ಳಕೆರೆ ತಾಲೂಕು.
ಓ, ಚಳ್ಳಕೆರೆ ತಾಲೂಕು ಹಿರೇಹಳ್ಳಿ.
ಹ್ಮ್,
ವಾರ ವಾರ ಬರ್ತೀರಾ?
ವಾರ ಬರ್ತೀವಿ. ಮತ್ತೆ ಈಗ ನಮ್ಗೆ ಕೊಡಿಸ್ತಾರಲ್ಲ ಇವರು, ನಮ್ಗೆ ಈಗ ಹಿರೇಹಳ್ಳಿ ಬಂದೇ ಬರ್ತಿರ್ತಾರೆ ಅವ್ರು.
ಹಾ ಹಾ, ಲಾಸ್ಟ್ ಒಂದ್ ರೇಟ್ ಕೇಳಿ ನೋಡ್ಬೇಕಾಯ್ತು.
ಅಲ್ಲಿ ಲಕ್ಷದ ಹದಿನೈದು ಸಾವಿರವರೆಗೆ ಕೇಳಿದ್ವಲ್ಲ,
ಕೇಳಿದ್ವಿ, ಹಾ, ಆಗ್ಲಿಲ್ಲ,
ಆಗ್ತಾನೆ ಇಲ್ಲ,
ಆಗ್ತಾನೆ ಇಲ್ಲ.
ಒಂದು ಲಕ್ಷದ ಹದಿನೈದು ಸಾವಿರವರೆಗೆ ಕೇಳಿದ್ವಿ.
ಕೇಳಿದ್ರಿ.
ಕೊಡಲ್ಲ
ಏನ ಫೋನ್ ನಂಬರ್ ಹೇಳಿರಿ?
ಯಾರ್ದು?
ಎಂಬತ್ತು ಡಬಲ್ ಎಂಟು ಹತ್ತೊಂಬತ್ತು ಇಪ್ಪತ್ತೈದು ಜೀರೋ ಒಂದು.
ಎಂಬತ್ತು ಡಬಲ್ ಎಂಟು ಹತ್ತೊಂಬತ್ತು ಇಪ್ಪತ್ತೈದು ಜೀರೋ ಒಂದು. ನೋಡ್ರಿ, ಯಾರನ್ನ ಹೋರಿ ಒಳ್ಳೆ ಇರೋರು ಇವ್ರು ವಾಟ್ಸಪ್ಪಿಗೆ ಹಾಕಿರ್ರಿ. ಬೇಕಾದ್ರೆ ಮಾರಾಟ ಮಾಡೋರು ಇರೋರು ಬೇಕಾದ್ರೆ ಮಾತಾಡ್ತಾರೆ. ಸರಿ, ಜೊತೆನೇ ಬೇಕಣ್ಣ? ಒಂದ್ ಎಷ್ಟ್ ಜೊತೆ ಬೇಕಣ್ಣ?
ಹಾ, ಜೊತೆ ಬೇಕು, ಜೊತೆ ಒಂದ್ ಜೊತೆ.
ಒಂದ್ ಜೊತೆ ಬೇಕು. ನೋಡೋಣ, ಒಂದೂವರೆ ಲಕ್ಷ ಹೇಳಿದ್ರಂತೆ, ಕೇಳ ಅಣ್ಣ. ಒಂದೂವರೆ ಲಕ್ಷ ಯಾವಣ್ಣ? ಒಂದೂವರೆ ಲಕ್ಷ ಹೋರಿ ಜೊತೆ ಆ ಕಡೆ ವಾ
ಬಂಡಿ ಬಂಡಿ
ಅಣ್ಣ. ಏನ್ ರೇಟ್ ಹೇಳಿದ್ರಣ್ಣ ಹೋರಿ ಜೊತೆ?
ಅಣ್ಣ, ಇವು ಒಂದು ಅರವತ್ತೇಳು.
ಒಂದು ಅರವತ್ತು. ನೋಡ್ರಿ, ಒಂದು ಅರವತ್ತು ಹೇಳಿದ್ರಂತ ಹೋರಿ. ಅದೇ ಅವ್ರ ರೈತರು ಕೇಳಿದ್ರಂತಲ್ಲ ಅವೇ ಅಂತೆ ಅಣ್ಣ. ಹಳ್ಳಿಕಾರ ಅಣ್ಣ?
ಹೋಗೋಣ ಹಳ್ಳಿಕಾರ.
ಹಳ್ಳಿಕಾರ. ಒಂದು ಅರವತ್ತು, ಒಂದು ಅರವತ್ತು ಹೇಳಿದ್ರು.
ಫೈನಲ್ ಒಂದು ಹದಿನೈದರ ತನಕ ಕೇಳಿದ್ರಂತೆ, ಇಲ್ಲ ಅಂದ್ರಂತ ಅಣ್ಣ. ಪಕ್ಕ ರೇಟ್. ಹೋರಿ ಚೆನ್ನಾಗಿದಾವೆ ಅಣ್ಣ. ಕಡೆ ಅಲ್ಲ ಅಣ್ಣ? ಎರಡು ಎರಡು ಕಡೆ.
ಎರಡು ಕಡೆ.
ಯಾವ್ಯಾವ ಮಾರ್ಕೆಟ್ ಮಾರಾಟ ಮಾಡಕ್ ಹೋಗ್ತೀರಣ್ಣ?
ಇದೊಂದೇ ಅಣ್ಣ ದುರ್ಗ.
ದುರ್ಗಾ ಒಂದೇ, ದುರ್ಗಾ ಒಂದೇ ಅಂತ ನೋಡ್ರಿ. ಇವತ್ತು ಚಿತ್ರದುರ್ಗ ಹೋರಿ ಮಾರ್ಕೆಟ್ ಆಗ ಇದ್ದೀನಿ. ಪ್ರತಿ ಸೋಮವಾರ ನಡೀತದೆ ಹೋರಿ ಮಾರ್ಕೆಟ್. ನೋಡೋಣ ಈ ವಾರ ಎಂತೆಂಥ ಹೋರಿ ಬಂದಿದಾವ, ವಿಡಿಯೋದಾಗ ತೋರಿಸ್ತೀನಿ. ಚೆನ್ನಾಗಿರೋ ಹೋರಿಗಳು ಬಂದಿದಾವ ಮಾರ್ಕೆಟ್ನಾಗ. ಬರೀ ಇಷ್ಟೇ ಅಲ್ಲ, ಈ ಸೈಡು ನಡೀತದೆ. ಈ ಸೈಡ್ ಇದೆಯಲ್ಲ, ಈ ಸೈಡ್ ಭಾಳ ಇರ್ತವೆ, ಆ ಸೈಡ್ ಈ ಸೈಡ್. ಅಣ್ಣ ಎಷ್ಟು ಜೊತೆ ಎತ್ತಂದಿರಣ್ಣ?
ಆರು ಜೋಡಿ ತಂದೆ.
ಆರು ಜೋಡಿ. ಯಾವ ಊರಣ್ಣ ತಮ್ಮದು?
ತಾಳಿಕಟ್ಟೆ.
ಅರೆಕಟ್ಟೆ. ವಾರ ವಾರ ತರ್ತೀರಾ? ಏನ್ ರೇಟ್ ಹೇಳ್ತೀರಣ್ಣ ಇವು ಜೊತೆ?
ಒಂದು ಇಪ್ಪತ್ತು ಹೇಳ್ತೀನಿ,
ಒಂದು ಇಪ್ಪತ್ತು. ಇವಣ್ಣ
ಎಪ್ಪತ್ತೈದು ಹೇಳ್ತೀನಿ, ಒಂದು ಐದು ಹೇಳ್ತೀನಿ.
ಎಪ್ಪತ್ತೈದು ಸಾವಿರ ರೂಪಾಯಿ. ಅವು ಒಂದು ಐದು. ಏನ್ ರೇಟ್ ಕೇಳಿದ್ರಣ್ಣ ಜೊತೆ ಇವು ಮಾರ್ಕೆಟ್?
ಒಂದು ಲಕ್ಷದ ತನಕ ಎತ್ತು ಕೇಳ್ತಿದ್ರು ಒಳಗೆ ಹೊರಗೆ.
ಒಳಗೆ ಹೊರಗೆ ಕೇಳ್ತಾರೆ, ಒಂದ್ ಲಕ್ಷ ತನಕ ಕೊಟ್ಟಿಲ್ಲ.
ಕೇಳೋಣ ಹೇಳೋಣ. ಒಂದು ಇಪ್ಪತ್ತೇಳು ಕೇಳೋಣ.
ಒಂದು ಇಪ್ಪತ್ತು, ಒಂದ್ ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಹೇಳ್ತಾರೆ ಅಂತ ಒಂದು ಆಚು ಬಾಜು ಕೇಳ್ತಾ ಇದಾರೆ ಅಂತಂದ್ರು. ಹೋರಿ ಬಹಳ ಚೆನ್ನಾಗಿದಾವೆ. ನನಗೆ ಈ ಹೋರಿ ಬಂದ್ಬಿಟ್ರೆ ಈ ಕಲರ್ ನಾವು ಬಹಳ ಇಷ್ಟ. ಹಂಗಾಗಿ ನಾನು ಜಾಸ್ತಿ ಇದ್ರ ಬಗ್ಗೆ ಫೋಕಸ್ ಮಾಡ್ತಾ ಇರ್ತೀನಿ. ಚೆನ್ನಾಗಿದಾವಲ್ಲ ಹೋರಿ, ಭಾಳ ಚೆನ್ನಾಗಿದಾವೆ ಹೋರಿ ಮಾತ್ರ. ಅಣ್ಣ ಕಡೆ ಅಲ್ಲ ಅಣ್ಣ, ಹೊಲ್ಮನೆ ಕೆಲ್ಸಕ್ಕೆ ಬರ್ತವೆ, ಎಲ್ಲವೂ ಮಾಡಿದಾವೆ.
ಹ್ಞೂ ಕಡೆ ಎಲ್ಲದು ಮಾಡಿದ್ರು.
ಈ ಮಾರ್ಕೆಟ್ ಬಿಟ್ರೆ ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ಹಾವೇರಿ, ರಾಣೆಬೆನ್ನೂರು, ಗದಗ.
ಹಾ, ಗದಗ. ಗದಗ ಎಷ್ಟು ಗಂಟೆಯಿಂದ ಅಣ್ಣ?
ಹತ್ತು ಗಂಟೆಯಿಂದ.
ನಾಲ್ಕು ಗಂಟೆ ತನಕನಾ? ಚೆನ್ನಾಗಿದಾವೆ ನೋಡ್ರಿ ಹೋರಿ, ಅಣ್ಣರ ಹೋರಿ. ಮೂರ್ ಜೊತೆ ಹೋರಿ ತಂದಿದ್ದಾರೆ. ಸಿಂಗಲ್ ಹೋರಿ. ಅರವತ್ತು ಸಾವಿರ ರೂಪಾಯಿಗೆ ಏನೋ ಕೇಳ್ತಾ ಇದಾರೆ, ಕೊಡಲ್ಲ ಅಂದ್ರು. ಏನ್ ರೇಟ್ ಹೇಳ್ದಣ್ಣ ಜೊತೆ?
ಎಂಬತ್ತೆರಡು ಎಂಬತ್ತೆರಡು.
ಎಪ್ಪತ್ತೆರಡು ಸಾವಿರ ರೂಪಾಯಿ. ಎಂಬತ್ತೆರಡು ಸಾವಿರ ರೂಪಾಯಿ. ಹೋರಿ ತಾನೆ? ಗಿಡ್ಡೋರಿ. ಹೊಲ್ಮನೆ ಕೆಲಸ ಮಾಡ್ಕೋಬೋದಾ?
ಹಾ
ಎಂಬತ್ತೆರಡು ಸಾವಿರ ರೂಪಾಯಿ. ಏನ್ ರೇಟ್ ಕೇಳಿದ್ರು ಮಾರ್ಕೆಟ್?
ಕೇಳಾರ ಅರವತ್ತು ಎಂಟಿಗೆ ಕೇಳ್ಯಾರ, ಕೊಟ್ಟಿಲ್ಲ. ಅಣ್ಣ, ಅದು ಒಂದು ನಲ್ವತ್ತೈದು ಅಣ್ಣ, ಒಂದು ನಲ್ವತ್ತೈದು.
ಅರವತ್ತೆಂಟಕ್ಕೆ ಅರವತ್ತೆಂಟಕ್ಕೆ ಕೇಳಿದರೆ ಕೊಟ್ಟಿಲ್ಲ ಅಂತ ನೋಡ್ರಿ. ಅರವತ್ತೆಂಟಕ್ಕೆ ಕೇಳಿದ್ರೆ ಕೊಟ್ಟಿಲ್ಲ.
ಒಂಟಿ ಇಲ್ಲ.
ಏನ್ ಫೈನಲ್ ಬಿಟ್ಕೊಡ್ಬೇಕಂತ?
ಫೈನಲ್ ಎಪ್ಪತ್ತಿಗೆ.
ಎಪ್ಪತ್ತಕ್ಕೆ. ಅವು ಅವು ಏನ್ ರೇಟು? ಒಂದು ನಲವತ್ತೈದು.
ಒಂದು ಲಕ್ಷದ ನಲ್ವತ್ತೈದು ಸಾವಿರ.
ಒಂದ್ ಲಕ್ಷ ನಲವತ್ತೈದು ಸಾವಿರ. ಕಡೆ ಅಲ್ಲ ಅಣ್ಣ?
ಇದು ಬಾಯಿ ಬಂದಿದೆ.
ಅದೇ ಅಂದ್ರೆ ಕಡೆ ಅಲ್ಲ. ಹೊಲ್ ಮನೆ ಕೆಲ್ಸಕ್ಕೆಲ್ಲ ಬರ್ತವೆ. ವಾರ ವಾರ ತರ್ತೀರಾ?
ಹ್ಞೂ, ವಾರ ವಾರ.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ಇದು ಕುಡ್ಲಿಕ್ಕೆ.
ಹಾ, ಕೂಡ್ಲಿಗಿ ದುರ್ಗ ಎರಡೇನಾ? ಬೇರೆ ಯಾವ ಮಾಡಲ್ಲ? ಅಗರ ಬೊಮ್ಮಿನಹಳ್ಳಿ ಹೋಗಲ್ಲ?
ಎಲ್ಲ ಮೊದಲೇ ಇತ್ತು, ಬಿಟ್ವಿ.
ಬಿಟ್ರಿ. ಹಾ ಹಾ
ಆ ಬೇ ಇವನ್ಗೆ ಸ್ವಲ್ಪ.
ಹಾ ಚೆನ್ನಾಗಿದಾವ ನೋಡ್ರಿ ಹೋರಿ. ಹೋರಿ ಮಾತ್ರ ಬಹಳ ಚೆನ್ನಾಗಿದಾವೆ ಇವು. ಹಾ. Chandravalli Express last final ಏನ್ ಬಿಟ್ಕೊಡ್ಬೇಕಂತ? ಲಾಸ್ಟ್ ಫೈನಲ್ ಹಾ
ಇದು ನಲ್ವತ್ತಿಗೆ.
ಒಂದು ನಲವತ್ತೈದಕ್ಕೆ ಫೈನಲ್ ಬಿಟ್ಕೊಡ್ತೀರಾ? ಒಂದು ನಲವತ್ತೈದಕ್ಕೆ ಫೈನಲ್ ಬಿಟ್ಕೊಡ್ತಾರ ನೋಡ್ರಿ. ಬಹಳ ಚೆನ್ನಾಗಿದೆ ಹೋರಿ. Chandravalli Express. ಅಣ್ಣ, ಏನ್ ರೇಟ್ ಹೇಳಿದ್ರಣ್ಣ ಜೊತೆ?
ಒಂದು ಇಪ್ಪತ್ತೈದು ಹೇಳಿವಿ.
ಜೊತೆ ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು ಹೇಳಿ.
ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಅವರು ತೊಂಬತ್ತ ಆರಕ್ಕೆ ಹೇಳ್ತಾರೆ.
ಕೊಟ್ಟಿಲ್ಲ.
ಕೊಟ್ಟಲ್ಲ.
ಕಡೆ ಅಲ್ಲ ಅಣ್ಣ?
ಕಡೆಯಲ್ಲ, ಆರಲ್ಲ, ನಾ ಕಡೆಯಲ್ಲ.
ಒಂದ್ ಆರಲ್ಲೂ ಒಂದ್ ಕಡೆ ಇಲ್ಲ.
ಕಡೆಯಲ್ಲ.
ಸುಳಿ ಎಲ್ಲ ಕರೆಕ್ಟ್ ಇದಾವ ಅಣ್ಣ?
ಸುಳೆ ಎಲ್ಲ ಕರೆಕ್ಟ್ ಅದಾವ.
ಹೊಲ್ಮನೆ ಕೆಲಸ ಮಾಡ್ಕೋಬೋದು.
ಹೊಲ ಮನೆ ಕೆಲಸ ಗ್ಯಾರಂಟಿ ಅದ.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ನಾವು ಹಾವೇರಿ, ರಾಣೆಬೆನ್ನೂರು ಅಲ್ಲೆಲ್ಲ ಹೋಗ್ತೀವಿ.
ಹಾ, ರಾವೇರಿ, ರಾಣೆಬೆನ್ನೂರು ಎಲ್ಲ ಹೋಗ್ತಾರ ನೋಡ್ರಿ. ಹೋರಿ ಮಾತ್ರ ಬಹಳ ಚೆನ್ನಾಗಿದಾವೆ. ತಮ್ಮ ಹೆಸರಣ್ಣ?
ಅಶೋಕ್.
ಎಷ್ಟು ಎಷ್ಟು ಹೋರಿ ಹಾಕೊಂಬರ್ತೀರಾ ವಾರ ವಾರ?
ವಾರ ಹತ್ತು ಹದಿನೈದು ಜೊತೆ.
ವಾರ ಹತ್ತು ಹದಿನೈದು ಜೊತೆ. ಒಂದು ಇಪ್ಪತ್ತೈದು. ವಾರ ಹತ್ತರಿಂದ ಹದಿನೈದು ಜೊತೆ ಹೋರಿ ತರ್ತಾರಂತ ನೋಡ್ರಿ. ಹೋರಿ ಮಾತ್ರ ಬಹಳ ಚೆನ್ನಾಗಿದಾವೆ. ತೋರಿಸ್ತೀನಿ ಹೋರಿ ಹೆಂಗಿದಾವೆ ಅಂತ. ನೋಡಿ, ಇವೇ ಹೋರಿ.
ಬಿಡೋಣ ಇಲ್ಲಿ.
ಅಣ್ಣ, ಎಷ್ಟ್ ಜೊತೆ ತಂದಿರಣ್ಣ?
ಅಣ್ಣ, ಎರಡು ಜೊತೆ ತಂದಿ.
ಎರಡ್ ಜೊತೆ. ಇದೊಂದ್ ಜೊತೆ, ಇದೊಂದ್ ಜೊತೆ. ಏನ್ ರೇಟ್ ಹೇಳ್ತೀರಣ್ಣ ಇದು?
ಅಣ್ಣ, ಇವ್ ಎಂಬತ್ತಾರು ಹೇಳ್ತು.
ಎಂಬತ್ತಾರು ಸಾವಿರ ರೂಪಾಯಿ. ಆರಲ್ಲ?
ಆರಲ್ಲ, ಕಡೆಯಲ್ಲ.
ಕಡೆಯಲ್ಲ, ಎರಡು ಕಡೆಯಲ್ಲು. ಗಿಡ್ಡನ?
ಗಿಡ್ಡ.
ಹಾ, ಕಡೆಯಲ್ಲ ಅಂತ ನೋಡ್ರಿ. ಎಂಬತ್ತೆರಡು ಸಾವಿರ. ಏನ್ ರೇಟ್ ಕೇಳಿದ್ರು ಮಾರ್ಕೆಟ್?
ಅಣ್ಣ, ಎಪ್ಪತ್ತಾರುವರೆಗೆ ಕೇಳ್ಯಾರ.
ಎಪ್ಪತ್ತಾರೂವರೆ ಕೇಳಿದಾರೆ.
ಹ್ಮ್ ಸಾವಿರ ಐನೂರು ವ್ಯಾಪಾರ ಐತಿ.
ಇನ್ನೊಂದ್ ಸಾವಿರ ಐನೂರ ಒಳಗೆ ಅಷ್ಟೇ. ಅವಣ
ಅವು ಎಂಬತ್ತೆಂಟು.
ಎಂಬತ್ತೆಂಟು. ಏ- ಏನ್ ರೇಟಿಗೆ ಬಿಟ್ಕೊಡ್ತೀರಣ್ಣ? ಏನ್ ರೇಟಿಗೆ ಬಿಟ್ಕೊಡ್ತೀರಾ? ಎಂಬತ್ತು ಎಂಬತ್ತೆರಡು. ಏನ್ ರೇಟ್ ಕೇಳಿದ್ರು ಮಾರ್ಕೆಟ್?
ನಮ್ ದಲ್ಲಾಳಿ ಬರ್ಲಿ ಮುಂದೆ, ನಮ್ ದಲ್ಲಾಳಿ ಇರ್ಬೇಕು.
ಹಾ, ಏ ಯೂಟ್ಯೂಬಿಗೆ ಅಣ್ಣ, ಫೇಸ್ಬುಕ್.
ಏನಣ್ಣ ವಿಡಿಯೋ ಇದು? ಯಾವ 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 Chandravalli.
Chandravalli Express. ಹಾ, ಓರಿ ಓರಿ ಚೆನ್ನಾಗಿದಾವೆ ಇವೆರಡು.
ಈತ್ ನಿಡ್ಕ ಸೌಕರ ಕೊಡ್ತಾರೆ ಇವ್ರೆ.
ಇವ್ರೇನಾ ಮಾರ್ಕೆಟ್? ನಿಮ್ದೇನಾ ಅವ?
ಏ ಅವ ಏನಿಲ್ಲ.
ನಿಮ್ದೇ? ಹಾ.
ಹುಡ್ಕ ಕೊಡ್ತಾರೆ, ತಗೊಂಡರಿಗೆ ಕೊಡ್ತಾರೆ, ತಗೊಂಡೋಗರಿಗೆ.
ಒಳ್ಳೊಳ್ಳೆ ಕೊಡಿಸ್ತಾರೆ.
ಹಾ, ಒಳ್ಳೆ ಕೊಡಿಸ್ತಾರೆ.
ಹಾ,
ಯಾಕಂದ್ರೆ ಎಲ್ಲ ರೈತರ ಮೇಲೆ, ರೈತರ ಮಾಲ್.
ಎಲ್ಲ ರೈತರು ಮಾಲೆ, ರೈತರಿಗೆ ರೈತರಿಗೆ.
ಎಲ್ಲ ರೈತರ ಮೇಲೆ. ರೈತರಿಗೆ ರೈತರಿಗೆ ಯಾಕಂದ್ರೆ ಅವನು ತಗೊಂಡನು ಒಳ್ಳೇನಾಗ್ಬೇಕು, ಕೊಟ್ಟನು ಒಳ್ಳೇನಾಗ್ಬೇಕು.
ಹೌದೌದು, ಕರೆಕ್ಟ್.
ಯಾಕಂದ್ರೆ ಆ ತರ ಅದಾರ ಇವ್ರು.
ನಿಮ್ಮ ಹೆಸರಣ್ಣ? ನೋಡಿ, ಜಬಿ ಏನಾದ್ರು ಬೇಕಾದ್ರೆ ನೀವು ದುರ್ಗದ ಮಾರ್ಕೆಟ್ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ಹೋರಿಗಳು ಕೊಡಿಸ್ತಾರಂತೆ ಹಳ್ಳಿ ಹೊಲ್ಮನೆ ಕೆಲ್ಸಕ್ಕೆ. ಇಲ್ಲೇ ರೈತರು ಹೇಳ್ತಾ ಇದಾರೆ ನೋಡ್ರಿ.
ಹಾ, ರೈತರು.
ಬೇಕಾದ್ರೆ ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತೀರಾ ಅವ್ರ ತಾಗೆ ನೀವು?
ಯಾರು? ನಾವು ಈಗ ಒಂದ್ ಇಪ್ಪತ್ತು ವರ್ಷದಿಂದ.
ಇಪ್ಪತ್ತು ವರ್ಷ. ತಗೊಳೋದು ಕೊಡೋದು.
ತಗೊಂಬೋದು ಕೊಡೋದು ಎಲ್ಲ.
ಹ್ಮ್. ಅಣ್ಣ ಏನ್ ರೇಟ್ ಅಂದ್ರಣ್ಣ?
ಎಂಬತ್ತೆಂಟು.
ನೋಡ್ರಿ, ಎಂಬತ್ತೆಂಟು ಸಾವಿರ ರೂಪಾಯಿ ಹೇಳ್ತಾರೆ. ಕಡೆ ಅಲ್ಲ ಅಣ್ಣ ಎರಡು? ಏನ್ ರೇಟ್ ಕೇಳಿದ್ರು ಮಾರ್ಕೆಟ್? ಕೊಟ್ಟಿಲ್ಲ. ಏನ್ ರೇಟಿಗೆ ಬಿಟ್ಟು ಕೊಡ್ಬೇಕಂತ?
ಎಂಬತ್ತೆರಡು, ಎಂಬತ್ಮೂರು.
ಎಂಬತ್ತೆರಡು ಎಂಬತ್ಮೂರು ಬಂದ್ರೆ ಬಿಟ್ಕೊಡ್ತೀವಿ. ಐದು ಬೇಡ ವ್ಯಾಪಾರ ಐತೆ.
ಯಾವ?
ಇದೇ ಊರಣ್ಣ ಹೇಳಿದ್ರಣ್ಣ?
ಒಂದೈದು.
ಒಂದು ಐದು. ಕಡೆಯಲ್ಲು ಸುಳಿ ಎಲ್ಲ ಕರೆಕ್ಟ್ ಇದಾವಣ್ಣ. ಹೊಲ್ಮನೆ ಕೆಲಸ ಎಲ್ಲ ಮಾಡ್ಕೋಬಹುದು. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಒಂದು ಹತ್ತೈದು.
ಕೊಟ್ಟಿಲ್ಲ. ಏನ್ ಫೈನಲ್ ಏನ್ ರೇಟ್ ಅಣ್ಣ?
ಒಂದು
ಒಂದು ಫೈನಲ್ ರೌಂಡ್ ಫಿಗರ್ ಒಂದಕ್ಕಾದ್ರೆ ಬಿಟ್ಕೊಡ್ತೀನಿ ಅಂತಾರೆ ರೈತರು. ನೋಡ್ರಿ, ಸಿಂಗಲ್ ಓರಿ ಐತೆ, ಹೆವಿ ಓರಿ ಸಿಂಗಲ್. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ ಸಿಂಗಲ್?
ಅಣ್ಣ ಅರವತ್ತೈದು ಅಣ್ಣ.
ಅರವತ್ತೈದು ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ ಸಿಂಗಲ್. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಐವತ್ತೆರಡು ಐವತ್ಮೂರು ಕೇಳ್ತಾರೆ ಅಣ್ಣ.
ಕೊಟ್ಟಿಲ್ಲ. ಏನ್ ಫೈನಲ್ ಏನ್ ಬಿಟ್ಕೊಡ್ಬೇಕಂತ?
ಐವತ್ತಾರು ಐವತ್ತೇಳು.
ಐವತ್ತಾರು ಐವತ್ತೇಳಕ್ಕೆ. ಯಾವ ಊರಣ್ಣ ತಮ್ದು?
ಮಧುರೆ ಅಣ್ಣ, ಹಿರೇಮಠ.
ಇದೇ ಮಾತ್ರ. ವಾರ ವಾರ ತರ್ತೀರಾ ಅಥವಾ ರೈತರ?
ಇಲ್ಲ, ರೈತರ.
ರೈತರು. ಒಂದೇ ಒಂದ್ ತಗೊಂಬಂದಿದ್ದೀರಾ? ಒಂದೇ ಒಂದ್ ಸಿಂಗಲ್ ಬಹಳ ಚೆನ್ನಾಗಿರೋದು. ಮನೆಗಿದ್ದಾಗೂ ಜೊತೆ ಹಾಕಿರ್ಲಿಲ್ಲ?
ಜೊತೆ ಐತೆ ಅಣ್ಣ.
ಜೊತೆ ಐತೆ. ಹಾ ಹಾ, ಇದ್ ತಂದಿದ್ದೀರಾ, ಅದಕ್ಕೆ ಇನ್ನೊಂದ್ ತಗೊಂಡೋಗ್ತೀರಾ ಇದ್ ಕೊಟ್ಟು? ಯಾಕೆ ಇದು ಅದಕ್ಕೆ ಸೆಟ್ ಆಗ್ತಿಲ್ಲ?
ಮೈಯೆಲ್ಲ ಸ್ವಲ್ಪ ಹೊರವ ಇದೆ.
ಹಾ ಹಾ, ಸರಿ ಸರಿ ಸರಿ. ಬಹಳ ಚೆನ್ನಾಗಿ. ಹೊಲ್ಮನೆ ಕೆಲಸ ಮಾಡೈತಣ್ಣ. ಗಾಡಿ ಗಿಡಿ ಕಟ್ಟಿದ್ರಾ?
ಅಣ್ಣ, ಮನೆ ಗಾಡಿ.
ಮಣಿ ಗಾಡಿ. ಹಾ ಹಾ ಹಾ. ರೈತರ
ದಳ್ಳಾಡ್ರು.
ದಳ್ಳಾಳ್ರು ನೋಡಪ್ಪ, ಮೂರ್ ಜೊತೆ ತಂದಿದಾರಂತೆ. ನೋಡೋಣ, ಕೇಳೋಣ. ಏನ್ ರೇಟ್ ಹೇಳಿದ್ರಣ್ಣ ಜೊತೆ?
ಒಂದು ಇಪ್ಪತ್ತೈದು ಹೇಳಿದ್ವಿ.
ಒಂದು ಇಪ್ಪತ್ತೈದು. ಏನ್ ರೇಟ್ ಕೇಳ್ತಿದಾರೆ ಮಾರ್ಕೆಟ್?
ಮಾರ್ಕೆಟ್ ಒಂದು ಲಕ್ಷ ಕೇಳ್ತಿದಾರೆ, ಕೊಟ್ಟಿಲ್ಲ.
ಕೊಟ್ಟಿಲ್ಲ. ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ?
ನಾವು ಒಂದ್ ಇಪ್ಪತ್ತರ ಮೇಲೆ ಹೇಳೋದು.
ಸುಳಿ ಎಲ್ಲ ಕರೆಕ್ಟ್ ಇದಾವೆ, ಹೊಲ್ಮನೆ ಕೆಲಸ ಮಾಡ್ತವೆ.
ಎಲ್ಲ ಪಕ್ಕ ಇದಾರೆ.
ವಾರ ವಾರ ಎಷ್ಟ್ ಜೊತೆ ತರ್ತೀರಾ?
ವಾರ ಎರಡ್ ಮೂರ್ ಜೊತೆ ತಗೊಂಬರ್ತೀವಿ.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ ಮತ್ತೆ?
ನಾವು ಗಿಣಿಗೇರಿ, ಕುಷ್ಟಗಿ,
ಹಾ, ಕುಷ್ಟಗಿ, ಗಿಣಿಗೇರಿ ಎಲ್ಲಿ ಬರುತ್ತಣ್ಣ ಅದು?
ಆ ಹೊಸಪೇಟೆ ಪಕ್ಕ, ಕೊಪ್ಪಳ.
ಕೊಪ್ಪಳ. ಹಾ ಹಾ ಹಾ.
ಹಾ, ಕೊಪ್ಪಳ ಶುಕ್ರವಾರ.
ಯಾವ ವಾರ ನಡೀತಣ್ಣ? ಅಲ್ಲಿ ಅಲ್ಲಿಂದಾನೇ ಇಲ್ಲಿಗೆ ತರ್ತೀರಾ?
ಹಾ, ಅಲ್ಲಿಂದ ತರ್ತೀವಿ, ಹಳ್ಳಿ ಮೇಲೆ ತರ್ತೀವಿ.
ಹಾ ನೋಡ್ರಿ, ಹಳ್ಳಿ ಮೇಲೆ ಮತ್ತೆ ಹೊಸಪೇಟೆಯಿಂದ ತರ್ತಾರಂತೆ. ಯಾರಂಗ್ ಕಾಂಟ್ಯಾಕ್ಟ್ ಮಾಡ್ಕೊಂಡಾರ ಮಾಡ್ಕೋಬೋದು. ನಿಮ್ಮ ಹೆಸ್ರಣ್ಣ?
ಕೃಷ್ಣಪ್ಪ.
ಕೃಷ್ಣಪ್ಪರು. ಕಡೆ ಅಲ್ಲ ಅಣ್ಣ? ಕಡೆ ಅಲ್ಲ ನೋಡ್ರಿ, ಓರಿ ಚೆನ್ನಾಗಿದಾವೆ.
ಹೇಳಣ್ಣ contact number.
Double eight six one four triple one seven five.
Double eight six one four triple one seven five. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ ಜೊತೆ?
ಇದು ಬೇಕಾದ್ರೆ.
ಅವು ಪಾರ್ಟಿ ಅವರವ ವ್ಯಾಪಾರ ಆಗ್ತದವಲ್ಲ ಯಜಮಾನ್ರೆ? ಏನ್ ರೇಟ್ ಹೇಳಿದ್ರಿ ಯಜಮಾನ್ರೆ?
ಒಂದು ಮೂವತ್ತೇಳು ತಗೊಳ್ರಿ.
ಒಂದು ಮೂವತ್ತು ಹೇಳ್ತಾರ ಅಂತ ನೋಡಪ್ಪ ಯಜಮಾನ್ರು. ರೈತರ ಮಾರಾಟ ಮಾಡಾರ್ರಿ?
ರೈತರು.
ರೈತರು ಮನೆಗಿದ್ದಾವ? ಹಾ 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 ಒಂದು ಮೂವತ್ತು. ಕಡೆ ಅಲ್ಲ, ಕಡೆ ಅಲ್ಲ ಅಂದ್ರೆ ಒಂದು ಮೂವತ್ತು ಅಂತ ಹೇಳ್ತಾರಂತೆ. ಏನ್ ರೇಟ್ ಕೇಳಿದ್ರು ಮಾರ್ಕೆಟ್?
ಒಂದು ಇಪ್ಪತ್ತು ಕೇಳ್ತಾರೆ, ಕೊಟ್ಟಿಲ್ಲ.
ಕೊಟ್ಟಿಲ್ಲ. ಒಂದು ಇಪ್ಪತ್ತು ಕೇಳ್ತಾರೆ, ಯಜಮಾನ್ರು ಕೊಟ್ಟಿಲ್ಲ ನೋಡು. ಏನ್ ರೇಟಿಗೆ ಬಿಟ್ಕೊಡೋಣ ಅಂತ ಲಾಸ್ಟ್?
ಒಂದು ಇಪ್ಪತ್ತೈದು ಬಂದು ಬಿಟ್ಟು.
ಒಂದು ಇಪ್ಪತ್ತೈದು. ಒಳ್ಳೊಳ್ಳೆ ಓರಿ ಬಂದಿದೆ ಈ ವಾರ ಮಾತ್ರ. ಓರಿಗೇನ್ ತೊಂದರೆ ಇಲ್ಲ, ದುರ್ಗದ ಮಾರ್ಕೆಟ್ ಪೂರ್ತಿ ತುಂಬಿಟ್ಟೈತೆ. ನಾನ್ ಬಂದಿದ್ದೆ ಲೇಟಾಗೆ, ಆದ್ರೂ ಓರಿಗಳು ಫುಲ್ ಓರಿಗಳಿದಾವೆ. ಪ್ರತಿ ಸೋಮವಾರ ನಡೀತದೆ ಓರಿ. ಆರು ಗಂಟೆಯಿಂದ ಹನ್ನೊಂದು ಹನ್ನೆರಡು ಗಂಟೆ ತನಕ ನಡೀತದೆ. ಆರರಿಂದ ಹನ್ನೊಂದರ ನಡೆ ನಡೀತತಲ್ಲ, ಹನ್ನೆರಡು ನೋಡ್ರಿ, ಆರು ಗಂಟೆಯಿಂದ ಹನ್ನೆರಡು ಗಂಟೆ ತನಕ ನಡೀತದೆ. ಓರಿಗಳು ಬಂದಿದಾವೆ, ಪ್ರತಿ ಸೋಮವಾರ ನಡೀತದೆ. ಕಾಣಾರ ಓರಿ? ಹಾ, ಕಾಣಾರ ಇದಾರ ಅಂತ. ನನಗೆ ಓರಿ ಕಲರ್ ಅಂದ್ರೆ ತುಂಬಾ ಇಷ್ಟ, ಅಗ್ದಲ್ಲ ಹೇಳ್ತಾ ಇರ್ತೀನಿ. ನೋಡೋಣ, ಕೇಳೋಣ ಏನ್ ರೇಟು ಅಂತ. ಚೆನ್ನಾಗ್ ಓರಿ ಏನ್ ರೇಟ್ ಹೇಳಿದ್ರಣ್ಣ? ಜೊತೆ ಏನ್ ರೇಟ್ ಹೇಳಿದ್ರಿ?
ಇಪ್ಪತ್ತಾರು.
ನೋಡ್ರಿ, ಜೊತೆ ಎಪ್ಪತ್ತಾರು ಸಾವಿರ ರೂಪಾಯಿ ಹೇಳಿದ್ರಂತೆ. ಎಷ್ಟಲ್ಲ ಅಣ್ಣ?
ನಾಲ್ಕಲ್ಲ ಆರಲ್ಲ, ನಾಲ್ಕಲ್ಲ ಆರಲ್ಲ,
ಹಂಗ ಹೇಳಿದ್ರೆ ಯಾರು ತಗೊಂತಾರೆ?
ನಾಲ್ಕಲ್ಲು ಆರಲ್ಲು, ನಾಲ್ಕಲ್ಲು ಆರಲ್ಲು. ಇದು ಆರಲ್ಲ, ಹ್ಮ್, ಇದು ಆರಲ್ಲ ಅಂತ ನೋಡ್ರಿ.
ಇದು ಆರಲ್ಲ, ಇದು ನಾಲ್ಕಲ್ಲ.
ಬ್ಲಾಕ್ ಕಲರ್ ಇರೋದು, ವೈಟ್ ಅಂಡ್ ಬ್ಲಾಕ್ ನಾಲ್ಕಲ್ಲ ಅಂತ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಎಪ್ಪತ್ತರೊಳಗೆ ಕೇಳಿದ್ರು.
ಕೊಟ್ಟಿಲ್ಲ. ಎಪ್ಪತ್ತರೊಳಗೆ ಕೇಳಿದ್ರಂತೆ, ಕೊಟ್ಟಿಲ್ಲ ಅಂತ ನೋಡಿ. ಏನ್ ಏನ್ ರೇಟ್ ಬಿಟ್ಕೊಡ್ಬೇಕು ಅಂತ? ಎಪ್ಪತ್ತರ ಮೇಲೆ, ಎಪ್ಪತ್ತು ಸಾವಿರ ರೂಪಾಯಿ ಮೇಲೆ ಬಿಟ್ಕೊಡ್ತಾರ ಅಂತ. ಯಾವಣ್ಣ ತಳಿ ಇವು? ಹಾ ಹಾ ಇವ್ರವ ಇವ್ರವ ಯಾವಣ್ಣ ತಳಿ?
ಹಳ್ಳಿಕಾರ
ಹಳ್ಳಿಕಾರು, ಪಕ್ಕ ಹಳ್ಳಿಕಾರು, ಪಕ್ಕ ಹಳ್ಳಿಕಾರ ಅಂತ ನೋಡ್ರಿ ತಳಿ.
ಹಳ್ಳಿಕಾರ ನೋಡ್ರಿ.
ಪಕ್ಕ ಪಕ್ಕ ಹಳ್ಳಿಕಾರ ಅಂತ ಹೇಳ್ತಾರೆ. ಕೇಳೋಣ ಏನ್ ರೇಟ್ ಹೇಳ್ತಾರೆ ಏನು ಅಂತ. ಏನ್ ರೇಟ್ ಹೇಳ್ದಣ್ಣ?
ಒಂದು ಐದು
ಒಂದು ಐದು, ಲಕ್ಷದ ಐದು ಸಾವಿರ ರೂಪಾಯಿ ಅಂತ ನೋಡ್ರಿ. ಲಕ್ಷದ ಐದು ಸಾವಿರ ರೂಪಾಯಿ ಹೇಳ್ತಾರೆ ಹಳ್ಳಿಕಾರ. ಲಕ್ಷದ ಐದು ಸಾವಿರ ರೂಪಾಯಿ ಅಣ್ಣ. ಮಾರ್ಕೆಟ್ ಏನ್ ರೇಟ್ ಕೇಳ್ತಾ ಇದಾರೆ ಅಣ್ಣ?
ಕೇಳ್ತಾರಣ್ಣ, ಎಂಬತ್ತೈದು ತೊಂಬತ್ತು ಹಿಂಗೆಲ್ಲ ಕೇಳಿದ್ರೆ ಕೊಟ್ಟಿಲ್ಲ.
ಎಪ್- ಎಂಬತ್ತೈದು ತೊಂಬತ್ತು ಕೇಳ್ತಾರೆ, ಕೊಟ್ಟಿಲ್ಲ. ಫೈನಲ್ ಏನ್ ಬಿಟ್ಕೊಡ್ಬೇಕಂತ?
ಫೈನಲ್ ಏನು ಒಂದು ಎರಡು ಕಡಿಮೆ ಲಕ್ಷ.
ಒಂದ್ ಲಕ್ಷ ರೂಪಾಯಿಗಂತೂ ಕಮ್ಮಿ ಕೊಡಲ್ಲ ಅಣ್ಣ. ನೀವು ಮಾರಾಟ ಮಾಡಾರ?
ಮಾರಾಟ.
ಯಾವ ಊರಣ್ಣ ತಮ್ದು?
ಎಲ್ಲಿ ಹುಳಿಯಾರ.
ಎಲ್ಲಿ ಬರುತ್ತೆ? ಹುಳಿಯಾರತೆ ಗೆಳ್ಕೆರೆ. ಯಾವ್ಯಾವ ಮಾರ್ಕೆಟ್ ಹೋಗ್ತೀಯ ಅಣ್ಣ ಹಿಂಗೆ?
ಹಿಂಗೆ ಹೋಗ್ತೀವಿ ಜೋಡಗಟ್ಟೆ, ಕೆ ಟೆಂಪಲ್
ಹಾ ಹಾ ಮನೆ ಹತ್ರ ಸಿಗ್ತಾವ ಫೋನ್ ಮಾಡಿದ್ರೆ ಒಂದ್ ಜೊತೆ ಎರಡು ಜೊತೆ?
ಸಿಗ್ತದೆ.
ಹಾ, ಹೇಳ್ರಿ phone number.
Nine ತೊಂಬತ್ತಾರು ಹನ್ನೊಂದು ಹನ್ನೊಂದು ತೊಂಬತ್ತೆರಡು ಅರವತ್ತು.
ತೊಂಬತ್ತಾರು ಹನ್ನೊಂದು ಹನ್ನೊಂದು ತೊಂಬತ್ತೆರಡು ಅರವತ್ತು. ನೋಡ್ರಿ, ಅಣ್ಣಾರ್ಥ ಮನೆ ತಾಗು ಒಂದ್ ಜೊತೆ ಎರಡು ಜೊತೆ ಸಿಗ್ತಾವಂತೆ. ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ಮಾಡ್ಕೋಬಹುದು. ಪಕ್ಕ ಹಳ್ಳಿ ಕಾರು. ಅಣ್ಣ ಎಷ್ಟಲ್ಲಿ ಮಾಡೋದವಣ?
ಎರಡೆರಡಲ್ಲ.
ಎಲ್ಲ ಎರಡು ಎರಡೆರಡಲ್ಲು, ಎರಡು ಎರಡೆರಡಲ್ಲ ಅಂತ ನೋಡಿ ಅಣ್ಣ. ಸುಳಿ ಎಲ್ಲ ಇದಾವೆ, ಕರೆಕ್ಟ್ ಇದಾವೆ. ವಿಚಾರಿಸ್ಕೊಳೋರು ಯಾರನ್ನ ಸುತ್ತಮುತ್ತ ಇರೋರು ವಿಚಾರಿಸ್ಕೊಳ್ಬೋದು. ಚೆನ್ನಾಗಿದಾವ್ರಿ ಊರಿ ಮರಿ. ಅಣ್ಣ ಕೊಂಬಿಗೆ ಹಂಗ್ ಕಟ್ಟೋದು ಸ್ಟ್ರೈಟ್ ಬರ್ಲಿ ಅಂತನಾ? ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಸಿಂಗಲ್?
ಸರ್ ಇಪ್ಪ ಎಪ್ಪತ್ತೈದು ಹೇಳಿದ್ವಿ.
ಎಪ್ಪತ್ತೈದು ಸಾವಿರ ರೂಪಾಯಿ ಹೇಳಿದ್ರ. ಕಡೆ ಅಲ್ಲ, ಸಿಂಗಲ್ ಎಪ್ಪತ್ತೈದು ಸಾವಿರ ರೂಪಾಯಿ ಹೇಳಿದ್ರ ಅಂತ ನೋಡ್ರಿ. ಕಡೆ ಅಲ್ಲ ಅಂತೆ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಅರವತ್ತು ಅರವತ್ಮೂರು.
ಅರವತ್ತು ಅರವತ್ಮೂರು. ಕೊಂಬು ಕೆತ್ತಿರೋದ? ಇನ್ನೂ ಇಲ್ಲ. ಹಾ, ಅರವತ್ತು ಅರವತ್ಮೂರು ಸಾವಿರ ರೂಪಾಯಿ ಹೇಳ್ತಾರೆ ನೋಡಿ. ಕೇಳಿರೋದು ಅರವತ್ತು ಅರವತ್ಮೂರು ಸಾವಿರ ಕೇಳಿದಾರೆ. ಏನ್ ರೇಟ್ ಬಿಟ್ಕೊಡ್ಬೇಕಂತಣ್ಣ?
ನಾವು ಅರವತ್ತೇಳು ಅರವತ್ತೆಂಟು.
ಅರವತ್ತೇಳು ಅರವತ್ತೆಂಟು ಫೈನಲ್. ಹೋರಿ ನೋಡಿ ಹೆಂಗಿರೋ ಹೋರಿಗಳು. ಒಂದ್ ಜೊತೆ, ಎರಡು ಜೊತೆ, ಮೂರ್ ಜೊತೆ, ನಾಲ್ಕು ಜೊತೆ. ನಿಮ್ಮವಣ ಇವು ನಾಲ್ಕು ಜೊತೆನ ಹೋರಿ? ನಿಮ್ಮವಲ್ಲ? ನಿಮ್ಮವ?
ಇಲ್ಲ ಇಲ್ಲ, ನಾವು ನೋಡಕ್ ಬರ್ತೀವಿ.
ಹ್ಮ್ ಹ್ಮ್ ತಾಣಕ್ ಬಂದ್ರಿ ಸಿಕ್ಕಿಲ್ಲ ಇನ್ನ. ಹ್ಮ್ ಹ್ಮ್ ನೋಡಪ್ಪ, ಸಿಂಗಲ್ ಹೋರಿ ವ್ಯಾಪಾರ ಆಗ್ತಾ ಐತೆ. ಆಯ್ತ್ರಣ್ಣ ವ್ಯಾಪಾರ? ಇನ್ನೂ ವ್ಯಾಪಾರ ಆಗಿಲ್ಲ. ಹೋರಿ ಸಿಂಗಲ್ ಹೋರಿ ಮಾತ್ರ ಸಿಂಹ ಸಿಂಹ ಆಗೈತೆ ಹೋರಿ. ಹೋರಿ ಮಾತ್ರ ಬಹಳ ಚೆನ್ನಾಗೈತೆ. ಏನ್ ರೇಟ್ ಹೇಳಿದ್ರಣ್ಣ ಹೋರಿ? ತೊಂಬತ್ತೈದು ಸಾವಿರ ರೂಪಾಯಿ ಹೋರಿ ರೇಟ್ ಹೇಳಿದ್ರಂತ ನೋಡಿ. ತೊಂಬತ್ತೈದು ಸಾವಿರ ರೂಪಾಯಿ ಹೋರಿ. ಕಡೆಯಲ್ಲೇ ಹೋರಿ ಚೆನ್ನಾಗೈತೆ. ಕಡೆಯಲ್ಲೂ ಹೋರಿ ಚೆನ್ನಾಗೈತೆ. ಇದ್ರ ಜೊತೆಗೆ ಇನ್ನೊಂದು ಆಯ್ಕೆ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ. ಹೋರಿ ಮಾತ್ರ ಬಹಳ ಚೆನ್ನಾಗೈತೆ.
ಅದಿಲ್ಲ
ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ ಜೊತೆ?
ಒಂದು ಐವತ್ತೇಳು ಅಣ್ಣ.
ಒಂದು ಐವತ್ತೈದು ಜೊತೆ.
ಹ್ಞೂ
ಯಾವ ಕ್ಯಾಟಗರಿ ಅಣ್ಣ? ಯಾವ ಕ್ಯಾಟಗರಿ? ನಮ್ಮವೇ ನಾಟಿನ ಹಳ್ಳಿಕಾರ?
ಹಳ್ಳಿಕಾರ್ ಹಳ್ಳಿಕಾರ್ ಹಳ್ಳಿಕಾರ್.
ಹಳ್ಳಿಕಾರ, ಹಳ್ಳಿಕಾರ ಜಾತಿ.
ಹಳ್ಳಿಕಾರ್ ಹಳ್ಳಿಕಾರ್ ಜಾತಿ, ಹಳ್ಳಿಕಾರ್ ಜಾತಿ ಅಂತ ಹೇಳಪ್ಪ. ಹಂಗಾದ್ರೆ
ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಒಂದು ಅರವತ್ತೈದು.
ಒಂದು ಅರವತ್ತೈದು ಕೇಳಿದ್ರ?
ಇಲ್ಲ ಇಲ್ಲ, ಕೇಳಿಲ್ಲ, ವ್ಯಾಪಾರ ಹೇಳಿದ್ವಿ ಹೇಳಿದ್ವಿ.
ವ್ಯಾಪಾರ ಹೇಳಿದ್ರ. ಏನ್ ರೇಟ್ ಕೇಳಿದ್ರು ಮಾರ್ಕೆಟ್ ಹಂಗಾರೆ?
ಇನ್ನು ಯಾರು ಬಂದಿಲ್ಲ, ಇನ್ನು ಕೇಳ್ತಾರೆ, ಇನ್ನು ಆಗಿಲ್ಲ.
ಯಾರು ಬಂದಿಲ್ಲ ಇನ್ನ. ಒಂದು ಅರವತ್ತೈದು ಎರಡು ಕಡೆ ಅಲ್ಲ ಅಣ್ಣ?
ಎರಡು ಕಡೆ
ವಾರ ವಾರ ತರ್ತೀರಾ ಯಜಮಾನ್ರೆ? ವಾರ ವಾರ ತರ್ತಾರ.
ವ್ಯಾಪಾರ ವ್ಯಾಪಾರದಾಗ.
ಎಷ್ಟ್ ಜೊತೆ ಹಾಕೊಂಬರ್ತೀರಾ ವಾರ ವಾರ?
ಹಾಕೆ ಮತ್ತು ಎರಡು ಜೊತೆ ಮೂರು ಜೊತೆ ಒಂದ್ ಜೊತೆ ಹಿಂಗೆ ಹಾಕಿ.
ನೋಡಪ್ಪ, ಮಾರ್ಕೆಟ್ನಾಗೆ ಯಾರು ಬರ್ತಾರೋ ಬಿಡ್ತಾರೋ ಇವನ್ ಮಾತ್ರ ತಪ್ಸಲ್ಲ ಮಾರ್ಕೆಟಿಗೆ ಬರೋದು. ಏನಪ್ಪಿ ಏನ್ ರೇಟ್ ಹೇಳ್ತೀಯಪ್ಪಿ?
ಫಿಕ್ಸ್ ಅವ್ರು ಫಿಕ್ಸ್ ಅವನು.
ಅವನು ಅವ್ನು ಫಿಕ್ಸ್, ಅವನು ಅವ್ನು ಎಲ್ಲಾ ಮಾರ್ಕೆಟ್ನಾಗ ಇರ್ತಾನೆ, ಕುರಿ ಮಾರ್ಕೆಟ್ನಾಗ ಇರ್ತಾನೆ, ಇದ್ರಾಗೂ ಇರ್ತಾನೆ. ಹೇಳಪ್ಪಿ ಏನ್ ರೇಟ್ ಹೇಳ್ತೀಯಪ್ಪಿ? ಹಾ, ಒಂದು ಮೂವತ್ತೈದು ಹೇಳಿದ ನೋಡ.
ಒಂದು ಮೂವತ್ತೈದು. ಚಂದ್ರವಳ್ಳಿನ.
ನೋಡೋಣ ಚಂದ್ರಾವಳಿ ಒಂದು ಮೂವತ್ತೈದು ಹೇಳ್ತಾನೆ ಹುಡುಗ. ಕಡೆ ಇಲ್ಲ ಅಪ್ಪಿ, ಕಡೆ ಇಲ್ಲ ಅಂತ ಒಂದು ಮೂವತ್ತೈದು ಹೇಳ್ತಾನೆ ನೋಡ್ರಿ. ಹುಡುಗ ವಾರ ವಾರ ಹಾಕೊಂಬರ್ತಾನೆ. ಯಾರ ಹ್ಮ್ ಒಂದ್ ವಾರ ಮಿಸ್ ಮಾಡಲ್ಲ ಹುಡುಗ.
ಒಂದ್ ವಾರ ಎರಡು ವಾರ ಮಿಸ್ ಇಲ್ಲ.
ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಮಾಡ್ಕೊಳಾರ ಮಾಡ್ಕಾವು. ಈ ವಾರ ಮಾರ್ಕೆಟಿಗೆ ಮಾತ್ರ ಬಹಳ. ಯಜಮಾನ್ರೆ ಏನ್ ರೇಟ್ ಹೇಳಿದ್ರೆ ಯಜಮಾನ್ರೆ? ಒಂದು ನಲವತ್ತೈದು, ಒಂದ್ ಲಕ್ಷದ ನಲವತ್ತೈದು ಸಾವಿರ ರೂಪಾಯಿ. ಕಡೆ ಅಲ್ಲ, ಬಾಯ್ ಕಲ್ತದ, ಬಾಯ್ ಕಲ್ತಾವ ಅಂದ್ರೆ ಕಡೆಯಲ್ಲೇ. ಹ್ಮ್ ಕಡೆಯಲ್ಲ. ಎಲ್ಲ ಸುಳಿ ಎಲ್ಲ ಕರೆಕ್ಟ್ ಇದಾವೆ. ಹೊಲ್ಮನೆ ಕೆಲ್ಸಕ್ಕೆ ಬರ್ತವೆ, ಗ್ಯಾರಂಟಿ. ಒಳ್ಳೊಳ್ಳೆ ಬಂದಿದಾವೆ ನೋಡಪ್ಪ. ನನಗೆ ಇಷ್ಟ ಆಗಿರೋ ಓರಿ ಇದಾವೆ ಇವು. ನನಗೆ ಇಷ್ಟ ಆಗಿರೋ ಓರಿ. ಹಾ ಅಣ್ಣ ಏನ್ ರೇಟ್ ಹೇಳ್ದೆ ಅಣ್ಣ ಜೊತೆ?
ತೊಂಬತ್ತೇಳುವರೆ.
ಎಷ್ಟು?
ತೊಂಬತ್ತೇಳು.
ತೊಂಬತ್ತೇಳುವರೆ ಸಾವಿರ ರೂಪಾಯಿ ಜೊತೆ ಹೇಳಿದ್ರು ನೋಡ್ರಿ ಓರಿ. ಕಡೆ ಅಲ್ಲ ಅಣ್ಣ, ಎರಡು ಎರಡು ಕಡೆ ಅಲ್ಲ ಅಂತ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಮಾರ್ಕೆಟ್ ಎಂಬತ್ತೈದು.
ಎಂಬತ್ತೈದು ಅಂತ ಕೇಳಿದ್ರು, ಕೊಟ್ಟಿಲ್ಲ. ಎಂಬತ್ತೈದರ ತನಕ ಕೇಳಿದ್ರಂತೆ, ಕೊಟ್ಟಿಲ್ಲ ಅಂತ. ಚೆನ್ನಾಗಿದೆ ಓರಿ. ಅದು ಅಂತ ಯಾರಿಗದು ಅಣ್ಣ ವ್ಯಾಪಾರ ಇವು?
ಇವು ಇದ್ರ ಹರಿಯಾಣಿಗಾಗಿ ಬಂದ್ರಾಳ ಬಂದ್ರಾಳ
ಇವ ಬಂದ್ರಾಳು.
ಬಂದ್ರಾಳಿ.
ಬಂದ್ರಾಳವ್ರಿಗೆ ಅದು.
ಏನ್ ರೇಟಿಗೆ ಅದು ಅಣ್ಣ?
ಅಜ
ಒಂದು ಮೂವತ್ತೈದು.
ಒಂದು ಮೂವತ್ತು, ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಜೊತೆ ವ್ಯಾಪಾರ ಆಗೈತೆ ನೋಡ್ರಿ. ಕಡೆ ಕಡೆ ಅಲ್ಲ ಎಲ್ಲ ನೋಡ್ರಿ, ಎಲ್ಲಾ ಕಡೆ ಅಲ್ಲೇ ಅಂತೆ, ಕಡೆ ಅಲ್ಲ ಅಂತ ನೋಡ್ರಿ.
ಏ ವಜ ಬಾ ಇಲ್ಲಿ ತಗಂದೆ. ಆದ್ವಾ ನಿನಗಾದ್ವಾ ಎಷ್ಟಿಗಾದ್ವು?
ಒಂದು ಇವ್ರೇ ನೋಡ್ರಿ.
ಇವ್ರೇ ನೋಡ್ರಿ,
ಯಜಮಾನ್ರೆ ಏನ್ ರೇಟ್ ತಗೊಂಡ್ರಿ?
ಹಾಂ, ಒಂದು ನಲವತ್ತು ದಾಟಿ
ಒಂದ್ ಲಕ್ಷದ ನಲವತ್ತು ಸಾವಿರ ರೂಪಾಯಿ ಯಜಮಾನ್ರು ತಗೊಂಡಿದಾರೆ ನೋಡ್ರಿ. ಏನು ವ್ಯವಸಾಯಿಕ ಅಲ್ಲ, ವ್ಯವಸಾಯ ಮಾಡಕ ಮನೆಗೆ, ವ್ಯವಸಾಯ ಮಾಡಕ್ಕೆ ಒಂದ್ ಲಕ್ಷದ ನಲವತ್ತು ಸಾವಿರ ರೂಪಾಯಿ.
ವ್ಯಾಪಾರ ಮನೆ ವ್ಯವಸಾಯ ಮಾಡಿ ನಲವತ್ತು ಸಾವಿರ. ಊರು ಅಡ್ರೆಸ್ ಕೇಳಲ್ಲ.
ಒಂದ್ ಲಕ್ಷದ ಹಾ ಒಂದ್ ಲಕ್ಷ. ಯಾವ ಊರಣ್ಣ?
ನಮ್ಮದು ಸಿರುಗುಪ್ಪ ತಾಲೂಕು ಬಂಡ್ರಾಳ ಗ್ರಾಮ, ಅಲ್ಲಿದ್ದು ಬಂದೀವಿ ನಾವು.
ಹಾ ಹಾ ಅಲ್ಲಿಂದ ಬಂದಿದ್ದೀರಾ. ಎಷ್ಟ್ ಜೊತೆ ವಾರ ವಾರ ಬರ್ತೀರಾ ತಾಣಕ್ಕೆ?
ವಾರ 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 ಬರ್ತದೆ.
ಹಾ, ಮನೆಗ್ ಮೂರ್ ಜೋಡಿ ಇದಾವೆ,
ಈಗ ಮೂರು ಜೋಡಿ ಆಗ್ಯಾವ. ಇಲ್ಲೇ ಮೂರು ಜೋಡಿ ತಗೊಂಡಿವಿ.
ಮೂರ್ ಜೋಡಿ ತಗಂತಾರ.
ಇಲ್ಲೇ ಮೂರ್ ಜೋಡಿ ತಗೊಂಡಿದ್ದೀರಾ.
ಹಾಂ, ನಲವತ್ತು ಸಾವಿರ.
ಇವು ಒಂದ್ ಲಕ್ಷದ ಇನ್ನು ಉಳ್ದವು?
ಇಲ್ಲ ಉಳಿದು ಒಂದು ಮೂವತ್ತೈದು, ಒಂದು ಮೂವತ್ತೈದು
ಹ ಅಂದ್ರೆ ನೀವು ವ್ಯಾಪಾರ ಮಾಡಕ ವ್ಯಾಪಾರ ಮಾಡಕ ನೋಡ್ರಿ.
ವ್ಯಾಪಾರ ಮಾಡಕ್ಕೆ
ಮತ್ತೆ ಮತ್ತೆ ಯಾವ ಮಾರ್ಕೆಟಿಗೆ ತಗೊಂಡು ಮಾರ್ತೀರಾ?
ಇಲ್ಲ, ಮನೆ ಹತ್ರ ಮಾಡ್ತೀವಿ.
ಮನೆ ಹತ್ರ ಮಾರ್ತೀರಾ? ಹೇಳಿರಿ ನಂಬರ್ ಹೇಳಿರಿ.
Double nine seven two four three four one two nine.
Double nine seven two four three four one two nine. ನಿಮ್ಮೂರು ಯಾವ? ಓರಿ ಮಾತ್ರ ಎರಡು ಕಣ್ಣು ಸಾಲದು ನೋಡಕ್, ಓರಿನ್ ಮಾತ್ರ ಓರಿನ್ ಮಾತ್ರ ನೋಡಕ್ಕೆ ಎರಡು ಕಣ್ಣು ಸಾಲದು. ಚೆನ್ನಾದ ವ್ಯಾಪಾರ ಆಗ್ತಾ ಇದಾವೆ ಓರಿ. ಏನ್ ರೇಟಿಗೋ ಗೊತ್ತಿಲ್ಲ ಇನ್ನು.
ಕೇಳ ನೀವು ಏನ್ ರೇಟು ಅಂತ ಕೇಳೋಣ ಅಣ್ಣ. ಅಣ್ಣ ಏನ್ ರೇಟ್ ಹೇಳ್ದ ಅಣ್ಣ ಜೊತೆ?
ಸರ್ ಇವು ಒಂದು ಮೂವತ್ತೈದು ಹೇಳಿದ್ರಿ.
ಒಂದು ಮೂವತ್ತೈದು.
ಒಂದು ಮೂವತ್ತೈದು.
ಹಳ್ಳಿಕಾರ?
ಹಳ್ಳಿಕಾರ್ ಜಾತಿ.
ಹಳ್ಳಿಕಾರ ಜಾತಿ ಒಂದು ಮೂವತ್ತೈದು ಹೇಳ್ತಾರೆ ನೋಡ್ರಿ.
ಹಳ್ಳಿ ಹಾಂ, ಒಂದು ಮೂವತ್ತೈದು.
ಯಾವ ಊರಿಂದ ಬಂದಿರಣ್ಣ?
ಖಾನಾವಸಳ್ಳಿ ಹತ್ರ ಪಕ್ಕ ಇಮ್ಡಾಪುರ.
ಖಾನಾ ಹೊಸಳಿ ಅಂತ. ವಾರ ವಾರ ಬರ್ತೀರಾ ತಗೊಂಡು?
ವಾರ ವಾರ ಬರ್ತದೆ.
ಎಷ್ಟು ಜೊತೆ ತರ್ತೀರಾ?
ಎರಡು ಜೊತೆ, ಮೂರು ಜೊತೆ, ಒಂದು ಜೊತೆ
ಒಂದ್ ಜೊತೆ. ಏನ್ ರೇಟ್ ಕೇಳಿದ್ರು ಮಾರ್ಕೆಟ್?
ಕೇಳ್ತಾರೆ. ಒಂದು ಹತ್ತು ಕೇಳ್ತಾರೆ, ಕೇಳಿದ್ರು ಕೊಟ್ಟಿಲ್ಲ.
ಒಂದು ಹತ್ತಕ್ಕೆ ಕೊಟ್ಟಿಲ್ಲ. ಫೈನಲ್ ಏನ್ ರೇಟ್ ಬಿಟ್ಟು ಕೊಡ್ಬೇಕಂತ?
ಒಂದು ಇಪ್ಪತ್ತರ ಮೇಲೆ ಬಂದ್ರೆ ಕೊಡ್ತೀವಿ.
ಒಂದು ಇಪ್ಪತ್ತರ ಮೇಲೆ. ಎಷ್ಟು ಜೊತೆ ತಂದಿದ್ರಿ ಇವತ್ತು?
ಎರಡು ಜೊತೆ ಅಂದಿವಿ, ಒಂದು ಜೊತೆ ಕೊಟ್ಟಿವಿ, ಇದೊಂದು ಜೊತೆ.
ಕೊಟ್ರ ಒಂದ್ ಜೊತೆ? ಇನ್ನೂ ಇಲ್ಲ, ಇದೊಂದ್ ಜೊತೆ ಇದೆ, ಇನ್ನೊಂದ್ ಜೊತೆ ಇದೆ. ಅವು ಏನ್ ರೇಟಿಗೆ ಹೋದ್ವು ಅಣ್ಣ ಆ ಜೊತೆ?
ಅವು ಎಪ್ಪತ್ತೈದು ರೂಪಾಯಿ.
ಎಪ್ಪತ್ತೈದಕ್ಕೆ ಹೋಗಿದಾವ ಅಣ್ಣ. ವ್ಯಾಪಾರ ಆದ್ವಾ?
ಇಲ್ಲ ಗುರು.
ಇನ್ನ ವ್ಯಾಪಾರ ಆಗಿಲ್ಲ. ಏನ್ ರೇಟ್ ಹೇಳಿದ್ರಣ್ಣ? ಏನ್ ರೇಟ್ ಹೇಳಿದ್ರಿ? ಎಂಬತ್ತೈದು. ತೊಂಬತ್ತೈದು ಸಾವಿರ ರೂಪಾಯಿ ಹೇಳಿದ್ರ ನೋಡ್ರಿ. ವ್ಯಾಪಾರ ಆಗಿಲ್ಲ ಅಂತಿನ್ನ. ನಡೀತೈತಿ ವ್ಯಾಪಾರ,
ಹಾ ಹಾ ನಾನು ಹೇಳ್ತೀನಿ.
ಹಂಗೆ ಇರ್ರಿ. ಲಾಸ್ಟ್ ಏನ್ ರೇಟಿಗೆ ಬಿಟ್ಟು ಕೊಡ್ಬೇಕಂತ ಅಣ್ಣ? ಎಂಬತ್ತು. ತೊಂಬತ್ತು ಸಾವಿರ ರೂಪಾಯಿ ಲಾಸ್ಟ್. ನೀವ್ ಹೇಳಿದ್ದು ತೊಂಬತ್ತೈದು ಸಾವಿರ ರೂಪಾಯಿ ಹೇಳಿದ್ರೆ ತೊಂಬತ್ತಕ್ಕೆ ಬಿಟ್ಕೊಡ್ಬೇಕಂತ ನೋಡು ಅಂತ ಇದಾರೆ ಲಾಸ್ಟ್. ಹೊಲ್ಮನೆ ಕೆಲಸ ಎಲ್ಲ ಮಾಡ್ತಾವಣ್ಣ, ಸುಳಿ ಎಲ್ಲ ಕರೆಕ್ಟ್ ಇದಾವೆ. ವಾರ ವಾರ ತರ್ತೀರಾ? ವಾರ ವಾರ ತರ್ತಾರ ನೋಡ್ರಿ. ಹೋರಿ ಚೆನ್ನಾಗಿದೆ.
ನಾನೇ.